ಸುಮಾರು 350 ಟೋಕನ್ ತಗೊಂಡು ಬಂದರು. ಅದರಲ್ಲಿ ಒಂದು 70 ಡಿಸ್ಪೋಸಲ್ ಮಾಡಿಬಿಟ್ಟಿದ್ದೀವಿ ನಾವು ಅವತ್ತೇ. ಹೆಕ್ಟಿಕ್ ಡೇ ನಮಗೆ, ಆದರೆ ಒಂದು ಕಡೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನೀವು you are there, ಅಲ್ಲಿದ್ದರೆ ನೀವು ಫಾಲೋ ಮಾಡ್ತಾಯಿದ್ದೀರಿ, ಎಂಥ ಎಂಥ ಕೇಸುಗಳು ಬಂತು ಅಂತ, ಎಂಥ ಎಂಥ ಇದು ಬಂತು ಅಂತ ಹೇಳ್ಬಿಟ್ಟು ಆ ಒಂದೊಂದು ಸ್ಟೆಪ್ಪನ್ನು ತಗೊಂಡು ನಾವು ಮಾಡಬೇಕಾದ್ರೆ ನನಗೆಲ್ಲೋ ಒಂದು ಕಡೆ ಭಾರಿ ಖುಷಿ ಆಯಿತು. ನಮ್ಮ ಕಷ್ಟದ ಜೊತೆಗೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ನಮ್ಮ ಎಲ್ಲ ಆಫೀಸರ್ಸು 3 ಡೇಸಿಂದ entire all department heads they are with me. ಎಲ್ಲೋ ಒಂದು ಕಡೆ ಈ ಥರ ನಾವು ಹೋರಾಟ ಮಾಡಿದ್ರೆ ಅವಕಾಶ ಇದೆ ಅಂತ ಹೇಳ್ಬಿಟ್ಟು ಪ್ರೈಮಾ ಫೇಸಿ ಪ್ರೂವ್ ಆಯಿತು. ನಮ್ಮ ಬ್ರದರ್ ಇವಾಗ ತಾನೇ ಹೇಳಿದ್ರು ಎಲ್ಲೋ ಒಂಥರ ಇದಾಗುತ್ತೆ ಅಂತ. ಇಲ್ಲ, ನಮಗೆ ಒಳ್ಳೆ ಭರವಸೆ ಇದ್ದರೆ ನಿನ್ನೆಯಿಂದ ನಮ್ಗೆ ಗೊತ್ತಾಗ್ತಾ ಇದೆ. ಯಾರು ಬರದೇ ಇದ್ದಿದ್ದರೆ you are right, ಎಲ್ಲ ಬಂದರು. 15 ಡೇಸ್ ಮೊದಲೇ ನಾವು ಎಲ್ಲ ಈ ಥರ ಬರ್ತೀವಿ ಅಂತ ಹೇಳಿದಾಗ ನಿಮ್ಮೆಲ್ಲರ ಕೋಪ್ರೇಷನ್ ಎಲ್ಲ ಎಲ್ಲ ಮೂಲೆಗೆ, ಡಿಸ್ಟಿಕ್ಕಿನ ಎಲ್ಲ ಮೂಲೆ ಮೇಲೆ ತಲುಪಿದೆ ಜನ. ನಾನು ಅಷ್ಟು ಜನ ಬರ್ತಾರೋ ಇಲ್ಲೋ, ತುಮಕೂರಲ್ಲಿ 2000 ಜನ ಸೇರಿದರು, ಇಲ್ಲಿ ಅಷ್ಟು ಜನ ಬರ್ತಾರೋ ಇಲ್ಲೋ ಡೌಟ್ ಇತ್ತು ನನಗೆ. ಆದರೆ ಸಫಿಷಿಯೆಂಟ್ ಜನ ಬಂದರು, ಸಫಿಷಿಯೆಂಟ್ ಅವ್ರ ಕಂಪ್ಲೇಂಟ್ಸ್ ಇದು ಕೊಟ್ಟಿದ್ದೀವಿ, ಕ್ಲೀನ್ ಮಾಡಿದ್ರು. ಕೆಲವೊಂದು ಇಮ್ಮಿಡಿಯೇಟ್ ಕ್ಲೋಸ್ ಮಾಡೋಕ್ಕಾಗಲಿಲ್ಲ, ರಿಜಿಸ್ಟರ್ ಮಾಡಿದ್ದೀವಿ. ರಿಜಿಸ್ಟರ್ ಮಾಡಾದಮೇಲೆ ಅಲ್ಲಿ ನಾವು ಅವ್ರು ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀವಿ. ಕೆಲವೊಂದು ಅಲ್ಲೇ ತತ್ಕಾಲ ರಿಲೀಫ್ ಏನಾಗಬೇಕು ಅದೆಲ್ಲ ಅಲ್ಲೇ ಕೊಟ್ಟಿದ್ದೀವಿ ನಾವು. ಮೊದಲನೇ ದಿನ ಫಸ್ಟ್ ಬಂದ ತಕ್ಷಣ ನಾವು ಇಲ್ಲಿ ಬ್ಯಾಗ್ ಬಿಸಾಕ್ಬಿಟ್ಟು ಈ ಕಲಬುರಗಿ ನಗರ ಬಹುಮನಿ ಕೋಟೆ ಸುತ್ತಮುತ್ತ ರೌಂಡ್ ಹಾಕಿದ್ದೀವಿ. ಅಲ್ಲಿ ನಾವು ಅಲ್ಲಿರುವಂಥ ಬೆಳೆದ ಗಿಡಗಂಟೆಗಳೆಲ್ಲ ನೋಡಿ ಅಲ್ಲಿ ಸಂಬಂಧಪಟ್ಟ ಅಲ್ಲೇ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ದೀನಿ. ಅವ್ರು ಯಾವಾಗ ಮಾಡ್ತಾರೆ ನೋಡೋಣ. ಅವ್ರು ಮಾಡಿಲ್ಲ ನಾನು ಕೇಸ್ ರಿಜಿಸ್ಟರ್ ಸುಮೋಟೋ ಮಾಡ್ತೀನಿ. ಆಮೇಲೆ ಬಸ್ ಡಿಪೋ ಇಂದಿರಾನಗರ ಎರಡನೇ ಪ್ಲೇಸ್ಗೆ ಅಲ್ಲಿ ಹೋದ್ವಿ ನಾವು. ಅಲ್ಲಿ ಕಸದ ರಾಶಿ, ಒಲೆ ಆಯುಕ್ತರು ಬಂದಿದ್ದರು, ಅವರೆಲ್ಲ ಬಂದು ಅವರಲ್ಲೇ ಕ್ಲೀನ್ ಮಾಡಬೇಕು ಅಂತೇಳಿ ಬೆಳಗ್ಗೆ ಹೇಳಿ ಬಂದೆ. ಸಾಯಂಕಾಲ ಅಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡಿ 30,000 ಫೈನು ಹಾಕಿದ್ದಾರೆ ಅವರು. ಅದಾದಮೇಲೆ ಈ ಕಲಬುರಗಿ ನಗರದ ಬೋವಿ ಗಲ್ಲಿ ಮತ್ತು ವಡ್ರ ಗಲ್ಲಿಗೆ ಹೋಗಿದ್ವಿ. ಅಲ್ಲಿ ಅಕ್ಕಪಕ್ಕದೆಲ್ಲ ಕಸದ ರಾಶಿ, ಸರ್ಕಾರಿ ಪ್ರಾಥಮಿಕ ಶಾಲೆ ಹತ್ತಿರ ನೀರಿನ ಘಟಕ ನೀಡಿದಾಗ ಅಲ್ಲೆಲ್ಲ ಹಂದಿಗಳಿದ್ದು ಅದನ್ನು ಸ್ವಚ್ಛತೆ ಮಾಡಬೇಕು ಅಂತ ಸಂಬಂಧಪಟ್ಟ ಅಧಿಕಾರಿ ಸೂಚಿಸಲಾಯಿತು. ಅದಾದ ನಂತರ ಕಲಬುರಗಿಯ ಕೇಂದ್ರ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಶೌಚಾಲಯ ಹತ್ರ ಆ ಬಸ್ಗಳಲ್ಲಿ ಕಸ ಇಟ್ಟಿದ್ದು ಗೊತ್ತಾಯಿತು. ಅಲ್ಲೇ ಅವ್ರನ್ನೆಲ್ಲ ಕರೆಸಿ, DC ಅವ್ರನ್ನೆಲ್ಲ ಕರೆಸಿ ಅಲ್ಲೇ ಅವ್ರಿಗೆ ಕ್ರಮ ತಗೋಬೇಕು ಅಂತ ಹೇಳಿ ಸೂಚಿಸಿದ್ದೀನಿ. ಅದೇ ದಿವಸ ಐದನೇ ಕೆಲಸ ಆಗಿ ಕಲಬುರಗಿ ನಗರದ ಸೂಪರ್ ಮಾರ್ಕೆಟ್ ಭೇಟಿ ಕೊಟ್ಟಾಗ ಅಲ್ಲಿ ಮಾರ್ಕೆಟೆಲ್ಲ ಅಂಗಡಿ ಒಳಗಡೆ ಹೋಗಿದ್ವಿ. ಒಳಗಡೆ ನಾವು ಅಲ್ಲೇ ಗಲೀಜು ಅಲ್ಲೇ ಎಲ್ಲ ಅವ್ರಿಗೆಲ್ಲ ಹೇಳಿ ಅದೆಲ್ಲ ಮಾಡೋದಕ್ಕೆ 30,000 ರೂಪಾಯಿ ಕಾಸ್ಟ್ ಹಾಕಿ ಅದನ್ನು ಕ್ಲೀನ್ ಮಾಡಿದ್ದಾರೆ.
ಆರನೇದಾಗಿ ಮೊದಲನೇ ದಿವಸ ನಮ್ಮ ಕೆಲಸ ಅದು ನಮ್ಮ ಇಲ್ಲಿ ಅಹವಾಲು ಜೊತೆಗೆ ಇದು ಎಕ್ಸ್ಟ್ರಾ ಮಾಡಿರೋದು ಬೆಳಗ್ಗೆ ಅದು 10 ಗಂಟೆ ಒಳಗಡೆ. ಮತ್ತು ಆಮೇಲೆ ಮಹಿಳಾ ಪಾಲಿಟೆಕ್ನಿಕ್ ಹಾಸ್ಟೆಲಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳು ಸಂವಾದ ಮಾಡ್ತೀವಿ. ಅಲ್ಲಿ ಏನೇನು ಪ್ರಾಬ್ಲಮ್ ಇದೆ, ಮಕ್ಕಳಿಗೆ ಊಟ ಏನು ಕೊಡ್ತಾ ಇದ್ದಾರೆ, ಏನು ಇಲ್ಲಿ ಕೊಡ್ತಾ ಇಲ್ಲ, ಅದನ್ನು ಚೆಕ್ ಮಾಡ್ಕೊಂಬಂದ್ವಿ. ಅದು ಮೊದಲನೇ ದಿವಸ. ಅದು ನಮ್ಮ ಅಹವಾಲು 10:30 11 ಗಂಟೆಯಿಂದ ರಾತ್ರಿ 9 ಗಂಟೆ 10 ಗಂಟೆ ಜೊತೆಗೆ ಇಷ್ಟು ನಾವು ಮಾಡಿದ್ದೀವಿ. ಎರಡನೇ ದಿವಸ 16/11/2024 ಬೆಳಗ್ಗೆನೇ ವಿತೌಟ್ ಇಂಟಿಮೇಷನ್. ಆಮೇಲೆ ನೀವು ಹೋಗ್ತಾ ಹೋಗ್ತಾ ನಮ್ಮ ಪತ್ರಿಕಾ ಮಾಧ್ಯಮದವ್ರಿಗೆ ಹೇಳಿದ್ವಿ, ಈ ಥರ ಹೋಗ್ತಾ ಇದ್ವಿ ಕಲಬುರಗಿ ನಮ್ಮ ಕೇಂದ್ರ ಕಾರಾಗೃಹಕ್ಕೆ ಹೋಗಿದ್ವಿ ನಾವಲ್ಲಿ. ಕೈದಿಗಳನ್ನು ವಿಚಾರಿಸಿ ಅಲ್ಲಿ ಮಹಿಳಾ ಆ ವಿಚಾರಣಾ ಕೈದಿಗಳಿಗೆ ಹೋಗಿ ಕೊನೆಗೆ ಮಾಹಿತಿ ಬಂದಾಗ ಅಲ್ಲಿ ತಾವೆಲ್ಲ ಇದ್ದಿರಿ. ಅವರು ಜೈಲ್ ಸೂಪ್ರೆಂಟ್ ರಿಕ್ವೆಸ್ಟ್ ಮಾಡಿದ್ರು, ಪ್ರೆಸ್ ಅವ್ರು ಒಳಗಡೆ ಹೋಗೋದು ಬೇಡ ಸರ್, ಹೆಣ್ಮಕ್ಳಿದ್ದಾರೆ ಅಂತ. ನಾನು ಒಳಗಡೆ ಹೋಗಿ ಬಂದಮೇಲೆ ನಿಮ್ಮನ್ನು ಯಾರೋ ಒಬ್ಬರು ಕರ್ಕೊಂಡು ಹೋಗ್ಬೇಕು ಅಂತ ಅನ್ಸ್ಬಿಡ್ತು ನನಗೆ. 93 ವರ್ಷ ನಾಗಮ್ಮ, ನೀವು ನನ್ನೆಲ್ಲ ಬರೆದಿದ್ದೀರಿ, ಅದು ನಾನು ಹೇಳಲಿಲ್ಲ, ಆದರೆ ನಿಮ್ಮ ಪೇಪರಲ್ಲಿ ಬಂತು, ನನಗೆ ಭಾರಿ ಖುಷಿ ಆಯಿತು. ರೈಟ್ ಟು ಲಿಬರ್ಟಿ, ಸಾಯೋವಾಗ ಲಿಬರ್ಟಿ ಬೇಕು ಅಂತ ಆರ್ಟಿಕಲ್ 21 ಅಂತ ಒಂದು ಮೆನ್ಷನ್ ಮಾಡಿ ನಾನು ನೋಡಿದೆ. ಅದರಿಂದ ನಿಮ್ಮಿಂದ ಒಂದು ಆ ಮಹಾತಾಯಿಗೆ ಕಾನೂನು ಕಠಿಣ ಶಿಕ್ಷೆ ಆಗಿದೆ, session court, high court, supreme court ಶಿಕ್ಷೆ ಆದರೂ ಸಹ ಮತ್ತೆ ಎಲ್ಲೋ ಒಂದು ಕಡೆ ನನಗೆ ಭರವಸೆ ಇದೆ, ನಿಮ್ಮ ಪೇಪರಿಂದ ನಾವು ಕೊಡೋ ಇವಾಗ ಒಂದು ನಾವು ಕಳಿಸ್ತಾ ಇದ್ದೀವಿ, ಅದರಿಂದ ಆ ಅಮ್ಮನಿಗೆ ಸಾಯೋ ಟೈಮ್ದಲ್ಲಿ ಒಂದು ಲಿಬರ್ಟಿ ಸಿಗ್ಬೋದು, ರೈಟ್ ಟು ಲೀವ್ ಅದೊಂದು ನಮ್ಮ ಫಂಡಮೆಂಟಲ್ ರೈಟು, ಅದು ಸಿಗ್ಬೋದು ಆ ಅಮ್ಮನಿಗೆ ಅಂತ ನನ್ನ ಆಸೆ. ಅದು ನನಗೆ ಭಾರಿ ಅದರಿಂದ ತೃಪ್ತಿ ಆಗಿದೆ. ನಿಮ್ಮೆಲ್ರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಅವರವರ ಪೇಪರಲ್ಲಿ ಅವರವ್ರು ಬರ್ದಿದೆ, ಕನ್ನಡ ಬಂದಿದೆ, ಎಲ್ಲ ಪೇಪರ್ಲ್ಲೂ ಬಂದಿದೆ, ಚೆನ್ನಾಗಿ ಬರ್ದಿದ್ದೀರಿ. ಅದಾದ ಮೇಲೆ ಇದೊಂದು ಮತ್ತು ಯಾರೂ ನಮ್ಗೆ ಹೇಳಲಿಲ್ಲ. ಆ ಉದನೂರು ಗ್ರಾಮ ಹತ್ರ ಹೋದಾಗ ನಾನು ಕಸದ ರಾಶಿ 15 ವರ್ಷದಿಂದ ಇದೆ, ದೊಡ್ಡ ಬೆಟ್ಟ, ಸುಮಾರು ಒಂದು 5 ಲ್ಯಾಕ್ ಟನ್ಸ್ ಇದೆ ಅಂತದು. ಅದನ್ನು ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ, ಸುಮೋಟೋ ತಗೋಬೇಕು ಅಂತ. ಜೊತೆಗೆ ಅಲ್ಲಿದ್ದ ನಮ್ಮ ಕಮಿಷನರೆಲ್ಲ ಬಂದಿದ್ದರು, ಅವ್ರಿಗೆ ನಾನು ಹೇಳಿದ್ದೀನಿ ಅಲ್ಲೇ, ಅದು ಬೇಗ ತೆಗಿಬೇಕು, ತೆಗೆಯೋದ್ರ ಜೊತೆಗೆ ನೀವು ಮಾಹಿತಿ ಪಡಿಬೇಕು. ಹಳ್ಳಿ ಕಡೆ ತರಕಾರಿ ಬೆಳೀತಾರೆ, ಅಲ್ಲಿ ಸುತ್ತಮುತ್ತ ಹಳ್ಳಿ ಕಡೆ ವಾಸನೆ ಏನಾಗಿದೆ ಅಂತ, ತರಕಾರಿಯಲ್ಲಿ ಏನಾದರೂ ಪಾಯ್ಸನಸ್ ಕಟ್ಟಿದೆಯಾ. ಅದಾದ ಮೇಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉದನೂರಲ್ಲಿ ಭೇಟಿ ಕೊಟ್ಟು ಆ ಶಿಕ್ಷಕರು ವಿದ್ಯಾರ್ಥಿಗಳನ್ನೆಲ್ಲ ಮಾತಾಡಿ ಸಮಸ್ಯೆಗಳಲ್ಲಿ ಕೇಳಿ ಬಂದ್ವಿ. ಅದಾದ ಮೇಲೆ ಸರ್ಕಾರಿ ಮೆಟ್ರಿಕ್ ಪರಿಶಿಷ್ಟ ಪಂಗಡ ಬಾಲಕಿಯರ ವಸತಿ ನಿಲಯಕ್ಕೆ ಹೋಗಿ ಅಲ್ಲಿ ಏನು ಸಮಸ್ಯೆ ಇದೆ, ಊಟ ತಿಂಡಿ ವ್ಯವಹಾರ ಚೆಕ್ ಮಾಡ್ಕೊಂಡು ಬಂದಿದ್ದೀವಿ. ಆರನೇದಾಗಿ ಕಲಬುರಗಿ ಸರ್ಕಾರಿ ಮೆಟ್ರಿಕ್ ಪರಿಶಿಷ್ಟ ಜಾತಿ ಬಾಲಕರ ವಸತಿ ನಿಲಯ, ಬಾಲಕಿಯರು ಬಾಲಕರು ಎರಡೂ ಅದು ನೋಡ್ಕೊಂಡು ಬಂದ್ವಿ. ತದನಂತರ ಪರಿಶಿಷ್ಟ ಜಾತಿ ಏಳನೇದು ಅದು 16ನೇ ತಾರೀಕು. ಇವತ್ತು ಬೆಳಗ್ಗೆ ನಾವು ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಇದೊಂದು ಥರ ನನಗೆ ಮರೆಯಲಾಗದ ಘಟನೆ ಲೈಫಲ್ಲಿ. ನಮ್ಮ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ ಅವರಿಂದ ಮಂತ್ರಮಾಂಗಲ್ಯ ಮದುವೆ ಮಾಡಿದ್ರು. ಅದಕ್ಕೆ ನಮ್ಮನ್ನೇ ತಂದೆ ತಾಯಿ ಥರ ಮಾಡಿ ಅವರಿಗೆಲ್ಲ ಈ ಸಣ್ಣ ಸರಳ ಮದುವೆ ಮಾಡೋದು ಎಷ್ಟು ಅನುಕೂಲ ಆಗುತ್ತೆ ನಮಗೆಲ್ಲ ನೋಡಿದ್ದೀವಿ. ಮದುವೆಗೋಸ್ಕರ ನಾವು ಮನೆ ಮಾರಿರೋದು, ಜಮೀನು ಮಾರಿರೋದು, ದನಕರುಗಳು ಮಾರಿಕೊಂಡು ಮಗಳು ಮದುವೆ ಮಾಡಿ ಆ ಫ್ಯಾಮ್ಲಿನ ಡೆಸ್ಟ್ರಾಯ್ ಆಗಿದ್ದ ಇನ್ಸಿಡೆಂಟ್ಗಳು ನಾವು ನೋಡಿದ್ದೀವಿ. ಕೇಸ್ ಲಾಯರಾಗಿ ನೋಡಿದ್ದೀನಿ, ಜಡ್ಜಾಗಿ ನೋಡಿದ್ದೀನಿ. ಈ ಸರಳ ಮದುವೆಗಳು ಮಾಡ್ಕೊಂಡು ಒಳ್ಳೆಯದು. ನಮ್ಮಲ್ಲಿ ಇವಾಗ ಮದುವೆ ಮಾಡೋದು ಅಂದರೆ ಒಂಥರ ಸಂಪತ್ತು ತೋರಿಸ್ಕೊಳ್ಳೋದು. ಅದಾದಮೇಲೆ ಮಕ್ಕಳ ಮತ್ತು ಮಹಿಳಾ ಮತ್ತು ಮಕ್ಕಳ ಅಕ್ಲುವಿದ ಶಿಶು ಗೃಹ ಅಲ್ಲಿ ಹೋಗಿದ್ದೀವಿ. ಅದು ಹಾರ್ಟ್ ಟಚಿಂಗ್. ಪೋಕ್ಸೋ ಆಗಂತ ಕಾರಣ ಮಗು ಹುಟ್ಟಿರೋದು, ಯಾರೋ ಅವರ ಅಕ್ರಮಗಳು ಹುಟ್ಟಂಥ ಮಗು, ಬಿಸಾಕಿರೋ ಮಗುಗಳು, ಒಂದು ಏಳೆಂಟು ಮಗು ನೋಡ್ಕೊಂಬಂದು ಸಣ್ಣ ಸಣ್ಣ ಮಕ್ಕಳು, ಒಂದೊಂದು ಮಗುಗೆ ಒಬ್ಬೊಬ್ಬರನ್ನ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದಾದ ಮೇಲೆ ನಾವು ಇವತ್ತು ನೀವು ಎಲ್ಲ ಜೊತೇಲಿ ಬಂದ್ರಿ, ನಮ್ಮ ಆಸ್ಪತ್ರೆಗೆ ಹೋಗಿ ಬಂದ್ವಿ. ಆಸ್ಪತ್ರೆಯಲ್ಲಿ ಸರ್ಕ್ಯುಲರ್ ಇಶ್ಯೂ ಮಾಡಿಸಿದ್ವಿ ನಾವು. ಗುಲ್ಬರ್ಗದಲ್ಲಿ ಪೇಷಂಟ್ಸ್ ಯಾರೇ ಬಂದರು ಅವರು ಔಟ್ಸೈಡಿಂದ ಮೆಡಿಸಿನ್ ತರೋಂಗಿಲ್ಲ, ಮೆಡಿಸಿನ್ ನಿಮ್ಮಲ್ಲಿಲ್ಲ ಅಂದರೆ ನೀವೇ ಕೊಡಬೇಕು, 25,000 ರೂಪಾಯಿ ಕೊಡೋಕ್ಕೆ ಅವಕಾಶ ಇದೆ, ನೀವೇ ಕೊಡಬೇಕು ಅಂತ ಸರ್ಕ್ಯುಲರ್ ಇಶ್ಯೂ ಮಾಡಿಸಿದ್ದೀನಿ. ಅದಲ್ಲದೆ DHO ಕರೆದು ಈ ಡಿಸ್ಟಿಕ್ಕಿನ ಎಲ್ಲ ತಾಲೂಕಲ್ಲೂ ಯಾರು ಗೌರ್ಮೆಂಟ್ ಆಸ್ಪತ್ರೆಗೆ ಬರ್ತಾರೋ ಅವ್ರು ಯಾರು ಮೆಡಿಸಿನ್ ತೊಗೊಳಂಗಿಲ್ಲ ಅದನ್ನು ಹೇಳಿದ್ದೀನಿ. ಅದು ಸ್ವಲ್ಪ ತಾವೆಲ್ಲ ದಯವಿಟ್ಟು ಹೈಲೈಟ್ ಮಾಡಿ. ಯಾರೇ ಸರ್ಕಾರಿ ಆಸ್ಪತ್ರೆಗೆ ಹೋದ್ರು ನೀವು ಯಾವುದೇ ಮೆಡಿಸಿನ್ ನೀವು ತೊಗೊಳಂಗಿಲ್ಲ, ಅವರೇ ಕೊಡಬೇಕು. ಜಿಲ್ಲಾ ಆಸ್ಪತ್ರೆ 25,000 ರೂಪಾಯಿ ಇದೆ, ತಾಲೂಕು ಆಸ್ಪತ್ರೆ 10,000 ರೂಪಾಯಿ ಕೊಡ್ತಾರೆ, ಅವರೇ ಕೊಡಬೇಕು. ನಾನು ಸ್ಟ್ರಿಕ್ಟಾಗಿ ಹೇಳಿ ಅದೊಂದು 2 ರೆಸಲ್ಯೂಷನ್ ಕೊಡ್ತೀನಿ. ಕಾನೂನಲ್ಲಿ ಏನಾಗಿದೆ ಅಂದರೆ, ಲೋಕಾಯುಕ್ತ ಕಾನೂನಲ್ಲಿ ಇವಾಗ ನಾವು ನೋಡಿದ್ದೀವಿ, ಅವ್ರು ನಾವು ಹೇಳ್ತೀವಿ ಕೆಲಸ ಮಾಡಿಲ್ಲ ಅಂದರೆ we register case, will summon the concerned officer, ಯಾಕೆ ನೀನು ಮಾಡಿಲ್ಲ ಅಂತ ಅವಕಾಶ ಕೊಡ್ತೀವಿ ಅವ್ರಿಗೆ. ಅವಕಾಶ ಕೊಟ್ಟು ಅವ್ರು ಮಾಡದೇ ಇದ್ದರೆ ನಾವು 12 ರಿಪೋರ್ಟ್ ಕಳಿಸ್ತೀವಿ ಗೌರ್ಮೆಂಟ್ಗೆ, ಇದು ಕೆಟ್ಟ ಅಧಿಕಾರಿ, ಇವನ ಮೇಲೆ ಆಕ್ಷನ್ ತೊಗೋಬೇಕು, ಎನ್ಕ್ವೈರಿ ಮಾಡೋಕ್ಕೆ ಅವಕಾಶ ಕೊಡಿ ಅಂತ. ಎನ್ಕ್ವೈರಿ ಮಾಡ್ತೀವಿ ನಾವು. ಎನ್ಕ್ವೈರಿ ಮಾಡಿ ಫಸ್ಟು 12 ರಿಪೋರ್ಟ್ ಕಳಿಸ್ತೀವಿ. ಎನ್ಕ್ವೈರಿ ಮಾಡಿದ್ಮೇಲೆ ಆ ಪ್ರಪೋರ್ಷನೇಟ್ ಟು the ಅವರ ಅಫೆನ್ಸ್ ಕೆಲವರು ಡಿಸ್ಮಿಸ್ ಮಾಡೋಕ್ಕೆ ರೆಕಮೆಂಡ್ ಮಾಡ್ತೀವಿ, ಕೆಲವರು ಇಂಕ್ರಿಮೆಂಟ್ ತಗೋಕ್ಕೆ ರೆಕಮೆಂಡ್ ಮಾಡ್ತೀವಿ, ಕೆಲವರು ಇರಲೇಬಾರ್ದು ಅಂತ ರೆಕಮೆಂಡ್ ಮಾಡ್ತೀವಿ. ಅದು ನಮ್ಮ ಲೋಕಾಯುಕ್ತ ಕಾಯ್ದೆ ವ್ಯಾಪ್ತಿ. ನೀವು ಹೇಳಿದ್ರಲ್ಲ ಆಕ್ಷನ್ ಯಾಕೆ ತೊಗೋಬಾರ್ದು ಅಂತ, ಅದಕ್ಕೆ ನಾನು ಜಡ್ಜ್ಮೆಂಟೆಲ್ಲ ನಾನೇ ACB ಕಿತ್ತಾಕಿದ್ದು, ಆ ಜಡ್ಜ್ಮೆಂಟೆಲ್ಲ ಬರೆದಿದ್ದೀನಿ. ಪವರ್ಸ್ ಕೊಡಿ ಲೋಕಾಯುಕ್ತ ಆ್ಯಕ್ಟ್ಗೆ. ಇವಾಗ ನಮ್ಮ ಬ್ರದರ್ ಹೇಳ್ತಾಯಿದ್ರು ಪವರ್ಸ್ ಕೊಡಲ್ಲ, ಯಾಕೆ ಕೊಡಲ್ಲ ಅಂತ ನಿಮ್ಗೆ ಗೊತ್ತಿದೆ. ಪವರ್ಸ್ ಕೊಟ್ಟರೆ ಆ್ಯಕ್ಷನ್ ತೊಗೊಳ್ಳೋಕ್ಕೆ ನಾವು ಮಾಡ್ತೀವಿ ಸರ್, ಹಿಂದೂ ಮುಂದೆ ಎಲ್ಲ ಮಾಡ್ತೀವಿ. ನಮ್ಮಲ್ಲಿ 4 ಥರ ನಾವು ಲೋಕಾಯುಕ್ತದಲ್ಲಿ ಮಾಡ್ತಾಯಿದ್ದೀವಿ. ಒಂದು ಕಂಪ್ಲೇಂಟ್ ಕೊಡ್ತಾರೆ ನಮಗೆ. ಆ ಕಂಪ್ಲೇಂಟಲ್ಲಿ ರಿಜಿಸ್ಟರ್ ಮಾಡಿ ನಾವು ಅವ್ರ ನೋಟಿಸ್ ಕಳಿಸ್ತೀವಿ ಎದುರುಗಡೆ ಅವ್ರಿಗೆ. ಸೆಕೆಂಡು ಏನು ಅಂದರೆ, ನೀವು ಪೇಪರ್ ಮೊನ್ನೆ ನಮ್ಮ ಕನ್ನಡಪ್ರಭದಲ್ಲಿ ಬಂದಿತ್ತು, ಸುಮಾರು ಪೇಪರ್ ನಿಮ್ಮದೆಲ್ಲ ಬಂದಿತ್ತು. ಇಲ್ಲ ನಾವು ಸುಮೋಟೋ 4 ಕೇಸ್ ತೊಗೊಂಡಿದ್ವಿ, ಈ ಥರ ಆಗಿದೆ, ಆ ಥರ ಆಗಿದೆ, ಬಸ್ ಸ್ಟ್ಯಾಂಡ್ ಇಲ್ಲ, ಅದಿಲ್ಲ ಅಂದಾಗ ಅದು ನಿಮ್ಮ ಪೇಪರಿಂದ ನಾವು ಸುಮೋಟೋ ತೊಗೊಂಬಿಡ್ತೀವಿ. Based on the information or paper news suo motu register ಮಾಡ್ತೀವಿ ನಾವು. ಅದರ ಎನ್ಕ್ವೈರಿ ಸ್ಟಾರ್ಟ್ ಮಾಡ್ತೀವಿ. ಅದರಲ್ಲಿ ಸತ್ಯಾಸತ್ಯತೆ ತಿಳ್ಕೊಂಡು ಮೂರನೇ ಥರ ನಮಗೆ ಬರುತ್ತೆ ಕಂಪ್ಲೇಂಟು, ಸರ್ ಆಫೀಸ್ಗೆ ಹೋದ್ವಿ, ಇಷ್ಟು ದುಡ್ಡು ಕೇಳ್ದ, ಅಷ್ಟು ದುಡ್ಡು ಕೇಳ್ದ ಅಂತ. ಆವಾಗ ನಾವು ಅವನ್ನ ಸೀಕ್ರೆಟಾಗಿ ಇಟ್ಕೊತೀವಿ, ಯಾರಿಗೂ ಹೇಳ್ಬಾರ್ದು ನೀನು, ಪ್ರೆಸ್ ಅವ್ರಿಗೆ ಹೇಳ್ಬಾರ್ದು, ಯಾರಿಗೂ ಹೇಳ್ಬೇಡ ಅಂತ. ಯಾರು ಆಫೀಸರ್ ಏನು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತೀವಿ. ಹೋಗಿ ನೀನು ಅವನಿಗೆ ಇಂಥ ದಿವಸ ದುಡ್ಡು ಕೊಡ್ತೀನಿ ಅಂತ ಹೇಳು, ನಾಳೆ ಬರ್ತೀನಿ ಅಂತ ಹೇಳು ಅಂತೆಲ್ಲ ರೆಡಿ ಮಾಡಿಕೊಂಡು ನಮ್ಮ ಪೊಲೀಸ್ ವಿಂಗ್ ಇದೆ, ಅವರು ಹೋಗಿ ಆ ದುಡ್ಡು ಕೊಡೋ ಟೈಮ್ಗೆ ಕರೆಕ್ಟಾಗಿ ನಾವು ಟ್ರ್ಯಾಪ್ ಮಾಡ್ತೀವಿ. ಅದು ಮೂರನೇ ಇದು. ನಾಲ್ಕನೇದು ಅಂದರೆ ನಮ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ, ಸರ್ ಇವರೊಬ್ಬ ಎಂಪ್ಲಾಯಿ, ಅವನ ಸಂಬಳ 50,000 20,000 ಇದೆ, ಅವನ ಆಸ್ತಿ ಕೋಟಿಗಟ್ಟಲೆ ಇದೆ ಸರ್ ಅಂತ ಇನ್ಫಾರ್ಮೇಷನ್ ಕೊಡ್ತಾರೆ. ಅವಾಗ ಏನು ಮಾಡ್ತೀವಿ ನಾವು, ನಮ್ಮ ADGPಯಿಂದ ಇದು ತೊಗೊಂಡು ಕೋರ್ಟಲ್ಲಿ ಪರ್ಮಿಷನ್ ಕೋರ್ಟ್ ಕೇಸ್ ರಿಜಿಸ್ಟರ್ ಮಾಡ್ಕೊಂಬಿಡ್ತೀವಿ. ಮಾಡಿಕೊಂಡು ಅವ್ರ ಮನೆಗಳು ರೈಡ್ ಮಾಡ್ತೀವಿ. ಮೊನ್ನೆ ತಾನೇ ಬಂತು ಪೇಪರಲ್ಲಿ 22 ಕೋಟಿ 9 ಜನ ಅಂತ. ಇದೆಲ್ಲ ಮಾಡಬೇಕಾದ್ರೆ ನಿಮ್ಮ ಸಹಕಾರ ನಮಗೆ ಬೇಕು. ಈ 4 ಥರ ನಾವು ಮಾಡ್ತಾಯಿದ್ದೀವಿ. ಒಂದು ಸೆಕ್ಷನ್ 13 ಅಂತಿದೆ, ಆಫೀಸರ್ಗಳು ಕೋಆಪ್ರೇಟ್ ಮಾಡದೇ ಇದ್ದರೆ ಅವ್ರನ್ನ declare unfit to continue in the post ಅಂತ ಮಾಡೋಕ್ಕೆ ಪವರ್ ಇದೆ. ಒಂದು ಸೆಕ್ಷನ್ 17 ಅಂತಿದೆ, ಅಲ್ಲಿ ಯಾರ ಆಫೀಸರ್ ಆಗಲಿ, ಎನಿ ಪರ್ಸನ್ ಲೋಕಾಯುಕ್ತ ಆಫೀಸ್ಗೆ ಮರ್ಯಾದೆ ತೆಗೆಯೋದು, ಅವಮಾನ ಮಾಡೋದು, ಆ ಥರ ಮಾಡಿದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳೋ ಪವರ್ ಇದೆ. ಮೂರನೇದು, ನಾವು ಆರ್ಡ್ರ್ ಮಾಡಿ ಅವ್ರು ಸರಿಯಾಗಿ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಗವರ್ನರ್ ಕಳಿಸ್ಬೋದು. ನಾಲ್ಕನೇದು ಕಂಟೆಂಪ್ಟ್ ನಮ್ಮ ಪವರ್ ಇದೆ, ಅದನ್ನು ಯಾರೂ ಎಕ್ಸರ್ಸೈಸ್ ಮಾಡಿಲ್ಲ, ನಾನು ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಇಷ್ಟು ಸಹ ಯಾರು ಸುಳ್ಳು ಕೇಸ್ ಹಾಕಿದ್ರೆ ತಪ್ಪು ಅಂತ ಹೇಳೋತಾ ಇರಲಿಲ್ಲ, ನಾನು ಶುರು ಮಾಡಿ ಆರ್ಡ್ರೇ ಬರಿತಾ ಇದ್ದೀನಿ. ಅದು ಎಸ್ಕಾರ್ಟ್ ಬರ್ತಾ ಇರ್ತದೆ, ನಾವು ಹೇಳೋ ಸ್ಪೀಡ್ಗೆ ಅದು ಮಧ್ಯದಲ್ಲಿ ನಿಂತೋಗುತ್ತೆ, ಬಿಟ್ಬಿಟ್ಟು ನಾವು ಔಟ್ ಆಗ್ತೀನಿ ಮುಂದಕ್ಕೆ. ಸರ್ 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 ಅಂತ ಏನಾಗಲ್ಲ ಬಿಡಪ್ಪ ಅಂತ. ನಮಗೆ ಥ್ರೆಟ್ ಇದೆ ಸರ್, ಕ್ರಿಮಿನಲ್ ಕೇಸ್ ಬುಕ್ ಆಗಿದೆ, ಥ್ರೆಟ್ ಇದೆ, ನಾನು ರಿಟೈರ್ಡ್ ಆಗಿದ್ದಷ್ಟೇ ಥ್ರೆಟ್ ಇದೆ, ನಾನು ಕೇರ್ ಮಾಡ್ತಾಯಿಲ್ಲ ಥ್ರೆಟ್ಗೆ. ಏ ಹೋಗಯ್ಯ, ದಿನ ನಮ್ಮ ಸೈನಿಕರು ಒಂದೊಂದು ಸೆಕೆಂಡ್ಸ್ ಆಯಿತು, ನಾನು ಅದು ಏನಾಗುತ್ತೆ, 64 ಬದುಕಿದ್ದೀನಿ, let me die with satisfaction ಅಂತ ನುಗ್ಗುತ್ತಾ ಇದ್ದೀನಿ. ಕಷ್ಟ ಇದೆ, ನೀವು ಹೇಳೋದು ಕರೆಕ್ಟು, ಡಿಲೇ ಆಗ್ತಾ ಇದೆ. ಆದರೆ ಡಿಲೇ ನಾವು ಬರೀ ಸಂಸ್ಥೆಯಿಂದ ಆಗ್ತಾ ಇಲ್ಲ, ವ್ಯವಸ್ಥೆಯಿಂದ ಆಗ್ತಾ ಇದೆ. ಅದು ವ್ಯವಸ್ಥೆ ಸರಿಬೇಕಾದ್ರೆ ನಾವೆಲ್ಲರೂ ಒಟ್ಟಿಗೆ ಆಗಬೇಕು. ಎಲ್ಲೇ ಡಿಲೇ ಆಗಲಿ, ಕೋರ್ಟಲ್ಲಿ ಡಿಲೇ ಆಗಲಿ, ಸುಪ್ರೀಂ ಕೋರ್ಟ್ 30 ವರ್ಷ ಇದೆ ಸರ್, ನೋವಾಗುತ್ತೆ ನನಗೆ. ನಾನು ಹೇಳ್ತಾ ಇದ್ದೆ, ಇಷ್ಟೆಲ್ಲ ಡಿಲೇ ಇದ್ದರು ಹೈಯೆಸ್ಟ್ 70,000 ಕೇಸ್ ಮುಗಿಸ್ತಾರೆ ಸುಪ್ರೀಂ ಕೋರ್ಟ್ ಅವರು. 20 ಲಕ್ಷ ಕೇಸ್ ಕರ್ನಾಟಕ ಎಲ್ಲ ಹೈಕೋರ್ಟ್ಗಳು ಮುಗಿಸ್ತಾರೆ. 1.5 ಕ್ರೋರ್ಸ್ ಎಲ್ಲ ಕೇಸ್ ಮುಗಿಸ್. ಇಷ್ಟೆಲ್ಲ ಆದರೂ ನಮ್ಮಲ್ಲಿ ಇನ್ನೂ 5,000 ಕೋಟಿ ಕೇಸು ಪೆಂಡಿಂಗ್ ಇದೆ ಇಂಡಿಯಾದಲ್ಲಿ. ವ್ಯವಸ್ಥೆ ಸರ್, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಈ ಥರ ನಮ್ಮಲ್ಲಿ ಡಿಸ್ಪೋಸ್ ಮಾಡೋಂಥ ಕೇಸುಗಳು ವರ್ಲ್ಡಲ್ಲಿ ಯಾವ ದೇಶದಲ್ಲೂ ಇಲ್ಲ, ಓನ್ಲಿ ಇನ್ ಇಂಡಿಯಾ. ಅಷ್ಟೆಲ್ಲ ಮಾಡಿದ್ರೂ ಇನ್ನೂ ನಮ್ಮಲ್ಲಿ ಕೇಸ್ ಪೆಂಡಿಂಗ್ ಇದೆ. ಜನಸಂಖ್ಯೆ ಜಾಸ್ತಿ. ಒಬ್ಬ ಮಗ ಇದ್ದರೆ ಇವಾಗೆಲ್ಲ ಬುದ್ಧಿವಂತ ಆಗ್ಬಿಟ್ಟಾರೆ. ಒಬ್ಬ ಮಗ ಅವ್ನು ಚೆನ್ನಾಗಿ ಸಾಕಿ ಒಳ್ಳೆ ಸ್ಕೂಲ್ಗೆ ಹೋಗ್ಬೋದು. ನಮ್ಮಂಗೆ ಒಂದು 8 ಜನ ಮಕ್ಕಳು ಇಟ್ಬಿಟ್ಟು ಯಾರನ್ನು ಸ್ಕೂಲ್ ಕಳಿಸ್ಬೇಕು, ಅದೆಲ್ಲ ಗೌರ್ಮೆಂಟ್ ಸ್ಕೂಲ್ ಹೋಗ್ರ ಆ ಕಡೆ ಓದು ಇಲ್ಲ ಕೆಲ್ಸಕ್ಕೆ ಹಾಕ್ಬಿಡ್ತೀವಿ. ನಾವೆಲ್ಲ ಗೌರ್ಮೆಂಟ್ ಸ್ಕೂಲ್ ಓದಿದ್ದು ಸರ್. ಇವಾಗ ನೀವೆಲ್ಲ ಬುದ್ಧಿವಂತರು, ಒಂದೊಂದು ಮಗು ಚೆನ್ನಾಗಿ ಸ್ಕೂಲ್ ಕಳಿಸ್ತೀರ. ಆ ಥರ ಪಾಪ್ಯುಲೇಷನ್ ಜಾಸ್ತಿ ಆಗಿ ಇಂಡಿಯಾದಲ್ಲಿ ಈ ಅವಸ್ಥೆ ಕಷ್ಟ ಆಗಿದೆ. ಇಷ್ಟೆಲ್ಲ ಪ್ರಶ್ನೆದಲ್ಲಿದ್ದರೂ ನಾವು ಬೇರೆ ದೇಶಗಳಿಂದ 5ನೇ ಸ್ಥಾನದಲ್ಲಿದ್ದೀವಿ ಪ್ರಪಂಚದಲ್ಲಿ. ವ್ಯವಸ್ಥೆ, ಆ ವ್ಯವಸ್ಥೆಗೆ ನಾವೆಲ್ಲರೂ, ನೀವು ನಾವೆಲ್ಲರೂ ಕಾರಣಕರ್ತರು. 500 ಟೋಕನ್ ಇಶ್ಯೂ ಮಾಡಿದ್ದೀವಿ ನಿನ್ನೆ. ಫೈಲ್ಸ್ 328, ಅದರ ಕಾನೂನುಬದ್ಧವಾಗಿ ಗೊತ್ತ 338 ಫೈಲ್ ಬಂತು. ಆ 338 ಫೈಲಲ್ಲಿ, ಹೊಸ ಫೈಲಲ್ಲಿ 68 ಕೇಸ್ ನಾನು ಮುಗಿಸಿದೆ ನಾನು. ಹೊಸ ಕೇಸುಗಳು ಪೆಂಡಿಂಗ್ ಕೇಸ್ ತಂದಿದ್ವಿ ನಾವು, ಅದರಲ್ಲೂ 50 ಟೋಟ್ಲ್ 90 ಕೇಸು ನಾನು ಮುಗಿಸಿದ್ದೆ 2 ದಿವಸದಲ್ಲಿ. ಜನರಿಗೆ ರಿಲೀಫ್ ಸಿಕ್ಕಿದೆ. ವ್ಯವಸ್ಥೆ ಸರಿ ಮಾಡಬೇಕಾದರೆ ಜನಗಳಿಂದ ಆಗುತ್ತೆ, ಜನಗಳಿಂದ ಸ್ಟಾರ್ಟ್ ಆಗಬೇಕು. ನಾನು ದುಡ್ಡು ತಗೊಂಡು ಓಟ್ ಹಾಕಲ್ಲ ಅಂತ ಪ್ರತಿಜ್ಞೆ ಮಾಡ್ಬೇಕು ಅವನು. ದುಡ್ಡು ತಗೊಂಡು ಓಟ್ ಹಾಕೋದು ನಿಲ್ಲೋವರೆಗೂ ಇದು ದೇಶ ಅವಸ್ಥೆ ಆಗಲ್ಲ. ಇಲ್ಲಿಂದ ನಿಮ್ಮ ಕಲಬುರಗಿ ಒಂದು ಮ್ಯಾಟ್ರ್ ಬಂತು ನನಗೆ. ವಿಡೋ ಪೆನ್ಷನ್ ಕೇಳಿದಲ್ಲ ಹೆಂಡತಿ, ಗಂಡ ಬದುಕಿದ್ದಾನೆ, ಕೊಟ್ಟಿದ್ದಾರೆ ವಿಡೋ ಪೆನ್ಷನ್ನು. ಗಂಡ ಮೇಂಟೆನೆನ್ಸ್ ಕೇಸ್ ಹಾಕ್ತಾನೆ ಹೆಂಡತಿ ಮೇಲೆ. ಆ ಹೆಂಡತಿ ಮೇಂಟೆನೆನ್ಸ್ ಕೇಸ್ ಹಾಕಿದಾಳೆ, ಅವ್ನು ಬಂದು ಸರ್ ನಾನು ಬದುಕಿದ್ದೀನಿ ಸರ್, ವಿಡೋ ಪೆನ್ಷನ್ ಕೊಡ್ತಾಯಿದ್ರು ಸರ್ ನಿಮ್ಮವರು ಅಂತ. ನಮ್ಮವ್ರು ಆಫೀಸಿಗೆ ಕರೆಸಿದ್ರೆ ಸರ್ ಅಮ್ಮ ಬಂದು ಡಿಕ್ಲೇಷನ್ ಹಾಕಿದ್ರು, ರೆವಿನ್ಯೂ ಇನ್ಸ್ಪೆಕ್ಟರ್ ರಿಪೋರ್ಟ್ ಕೊಟ್ಟರು, ಆಯಿತು. ರೆವಿನ್ಯೂ ಇನ್ಸ್ಪೆಕ್ಟರ್ಗಳಿದಾರಲ್ಲ, ನಮ್ಮ ಎಲ್ಲ ಅಧಿಕಾರಿಗಳಿದ್ದಾರೆ, ಅವ್ರು ತಪ್ಪು ತಿಳ್ಕೊಂಡ್ರೆ ಪರವಾಗಿಲ್ಲ. ನಾನು ಮೇಡಮ್ನಿಗೆ ಹೇಳ್ತಾನೆ ಇದ್ದೆ, ಅವರು ಚಿತ್ರಗುಪ್ತರು ರೀ, ಯಮ್ಮನ ಇದರಲ್ಲಿ ಚಿತ್ರಗುಪ್ತ. ಇವರು ಆ ಕಂದಾಯ ಇಲಾಖೆಗಳನ್ನು ಒಂದೊಂದು ಸಲ DCಗೂ ಗೊತ್ತಾಗಲ್ಲ, ಅವರು ಆ್ಯಕ್ಟಿವ್ ಇಲ್ಲದೆ ಇದ್ದರೆ ACಗೂ ಗೊತ್ತಾಗಲ್ಲ. ಅವ್ರು ಬರ್ದಿರ್ತಾರೆ. ನಾನು ಹೇಳ್ತೀನಿ, ಅಲ್ಲಿ ಹತ್ರ ಬಂದಾಗ ನಿಮ್ಮ ಮಖ ನೋಡಿದ್ರೆ ಆ ಇದರಲ್ಲಿ ಫಿಲಿಮಲ್ಲಿ ನೋಡಿದೀವಿ, ನಿಜವಾಗಿ ನಾವು ನೋಡೋಕ್ಕಾಗಿಲ್ವಲ್ಲ, ಸತ್ತ ಮೇಲೆ ನಾವು ನೋಡೋದು. ಫಿಲಿಮಲ್ಲಿ ನೋಡ್ತೀನಿ, ರಾಕ್ಷಸರ ಮುಂಡೆ ಮಕ್ಕಳು ನೀವು, ಯಮದೂತರ ಮುಂಡೆ ಮಕ್ಕಳು ನೀವು, ದುಡ್ಡು ದುಡ್ಡು ದನಪಿಚಾಚಿ ಮಖ ನೋಡಿದಿಂದ ಅಂತ ಬೈತಿದ್ದು ನಾನು, ಖಾರವಾಗಿ ಬೈತಿದ್ದು ನಾನು. ಬೈದಲೇ ಅಣ್ಣ ಹಿಂಗೆ ಮಾಡಬೇಡ, ನಿನ್ನ ಹೆಂಡತಿ ಮಕ್ಕಳು ಒಳ್ಳೇದಾಗಲ್ಲ ಅಂದ್ರೆ ಕಣ್ಣಲ್ಲಿ ನೀರು ಹಾಕೊತಾರೆ ಅವಾಗ. ಯಾಕಂದ್ರೆ ಸಾರ್ ನೀವು ಹಂಗಂದ್ರೆ ನಾನು ರೀಸೆಂಟಾಗಿ ನನ್ನ ಮಗ ಸತ್ತೋಗ್ಬಿಟ್ಟೆ ಸರ್. ರಿಫ್ಲೆಕ್ಷನ್ ಆಗುತ್ತಾ sir? It will takes own time. ನೀವು ಹೇಳ್ದಲ್ಲ ಪುಣ್ಯಭೂಮಿ ಭಾರತ ಅಂತ, ಆ ಇನ್ನೂ ಇದೆ, ಧರ್ಮ ಕರ್ಮ ಇದೆ. ಇವ್ರು ಮಾಡಿದವ್ರು ಎಸ್ಕೇಪ್ ಆಗೋಕ್ಕೆ ಸಾಧ್ಯ ಇಲ್ಲ. ಆನೆಸ್ಟ್ ಆಫೀಸರ್ ಇದ್ದರೆ ವರ್ಷ ವರ್ಷ ಟ್ರಾನ್ಸ್ಫರ್ ಅಲ್ಲ ಸರ್, ತಿಂಗಳು ತಿಂಗಳು ಟ್ರಾನ್ಸ್ಫರ್ ಆಗಿಬಿಡುತ್ತೆ ಸರ್. ಏನು ಮಾಡಬೇಕು?